ನಮಸ್ಕಾರ, ನಾನು ನಿಮ್ಮ ನಾನಿಷ್ಟ ಸೂರ್ಯ. ಈಗ ರಾತ್ರಿ ಮೂರು ಗಂಟೆ. ನಿಶಬ್ದ ವಾತಾವರಣ, ಬೆಳಕು ಗೂಬೆಯಂತೆ ಅಡಗಿ ಕೂತಿದೆ. ಕತ್ತಲು ರಾಜನಂತೆ ಹೊರಬಂದು ಗಾಂಭೀರ್ಯದಿಂದ ನಡೆಯುತ್ತಿದೆ. ಹಾಗೆ ನನ್ನೊಳಗಿನ ಭಾವನೆಗಳು ಸಹ ಒಂದೊಂದೇ ಹೊರಬರ್ತಾ ಇದೆ. ಈ ಸಮಯದಲ್ಲಿ ಖಾಲಿ ರೋಡು, ಬೀದಿ ದೀಪಗಳು ಮತ್ತು ನನ್ನನ್ನೇ ಹಿಂಬಾಲಿಸುತ್ತಿರುವ ಆ ಚಂದ್ರ. ನನ್ನ ಈ ಸ್ನೇಹಿತ ಹೋರಿ ಜೊತೆ ಒಂದು ನೆಮ್ಮದಿಯ ಪಯಣ. ಯಾವ ಪ್ರಶ್ನೆಗಳಿಲ್ಲ, ಯಾವ ಉತ್ತರವೂ ಇಲ್ಲ, ಸುಮ್ಮನೆ ಸಾಗುತ್ತಿದೆ ಯಾತ್ರೆಯ ಜಾತ್ರೆ. ಈ ಖಾಲಿ ರಸ್ತೆಯಲ್ಲಿ Nannannu ನಾನು ಕೇಳ್ಕೊಡ್ತಾ ಇದ್ದೇನೆ, ನಾನು ಹೊರಟಿರೋದಾದರೂ ಎಲ್ಲಿಗೆ, ನನಗೆ ಬೇಕಾಗಿರೋದು ಏನು? ಗಡಿಯಾರದ ಟಿಕ್ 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 ಶಬ್ದದ ಹಾಗೆ ಮಳೆ ಹನಿ ಜಿಟಿ ಜಿಟಿಯಾಗಿ ಬೀಳ್ತಾ ಇದೆ. ಮಳೆ ಹನಿಗಳು ಆಗಿಂದ ನನ್ನ ಮುಖಕ್ಕೆ ಒಂದೊಂದಾಗಿ ಚುಂಬಿಸುತ್ತಿದೆ. ಈ ಚುಂಬನವು ನನ್ನ ದೇಹಕ್ಕೆ ತಳಮಳ ಹುಟ್ಟಿಸಿದೆ. ನಾಳೆ ನನ್ನ ಭೇಟಿಯಾಗಲು ಚಳಿ ಜ್ವರವೇನಾದರೂ ಬರಬಹುದೇನೋ ಎಂದು. ಹಾದಿಯಲ್ಲಿ ಸಾಗುವಾಗ ಚಂದ್ರನು ನನ್ನ ಒಂದು ಪ್ರಶ್ನೆ ಕೇಳಿದ, ನಿನ್ನ ಹೆಸರೇನು ಎಂದು. ನಾನು ಅವನಿಗೆ ಉತ್ತರಿಸುತ್ತಾ, ನಾನು ನಿನ್ನ ಶತ್ರು ಸೂರ್ಯ ಎಂದೆ. ಅವನು ನಗುತ್ತಾ, ಓ ಸೂರ್ಯನೇ, ನೀನು ನನ್ನ ಶತ್ರುವೇ? ಯಾರು ಹೇಳಿದ್ದು? ಬೆಳಗ್ಗೆ ನಿನ್ನ ಕಾರ್ಯವನ್ನು ನೀನು ಮಾಡುವೆ, ರಾತ್ರಿ ನೀ ಮಲಗಿದಾಗ ನಾನು ಕಂಗೊಳಿಸುವೆ. ನನ್ನ ನಿನ್ನ ಸ್ನೇಹ ಪ್ರಪಂಚ ಅಳಿಯುವವರೆಗೂ ಒಂದಾಗದು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟ. ಈ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ರಸ್ತೆಗಳೆಲ್ಲ ಬದುಕಿನ ಪಾಠ ಹೇಳ್ಕೊಡ್ತಾ ಇದ್ದಾವೆ. ಬದುಕು ಮುಂದೆ ಸಾಗ್ತಾನೆ ಇರುತ್ತೆ, ಅರ್ಥ ಆದರೂ ಅಥವಾ ಅರ್ಥ ಆಗದೇ ಇದ್ರು. ನಮ್ಮೊಳಗಿನ ಅದ್ಭುತವೂ ಸಹ ಕೆಲವೊಮ್ಮೆ ಕತ್ತಲೆಯಂತೆ ಅನಿಸ್ತಾ ಇರುತ್ತೆ. ಆದರೆ ಇಲ್ಲ, ಆ ಕತ್ತಲೆಯಲ್ಲಿ ಕೂಡ ಚಂದ್ರ ಬೆಳಕಾಗ್ತಾನೆ ಅನ್ನೋದು ಯಾವತ್ತೂ ನಾವು ಮರಿಬಾರ್ದು.
ಮನುಷ್ಯನಿಗೆ ಕೆಲವೊಮ್ಮೆ ಅಸ್ಪೃಶ್ಯ ಸ್ವಾತಂತ್ರ್ಯ ಬೇಕಾಗಿರುತ್ತೆ. ಆ ಸ್ವಾತಂತ್ರ್ಯವನ್ನು ಈ ರಾತ್ರಿ ಪಯಣಗಳು ನೀಡ್ತವೆ. ಹೌದು, ನಾನು ದಿಕ್ಕಿಲ್ಲದ ಹಾದಿಯಲ್ಲಿ ಹೋಗ್ತಾ ಇದ್ದೇನೆ. ನನ್ನ ಒಳಗಿನ ಮನಸ್ಸಿನ ದಿಕ್ಕು ಸ್ಪಷ್ಟವಾಗಿದೆ. ಈ ಜಗತ್ತು ಇನ್ನೂ ನಿದ್ರಿಸುತ್ತಿದೆ. ನಾನು ಬಂದದ್ದು ಈ ಹಾದಿಯಲ್ಲಿ ನನ್ನ ಹುಡುಕೋದಕ್ಕೆ ಹೊರತು ಬೇರೆ ಯಾವುದೇ ಕಾರಣಕ್ಕಲ್ಲ. ನಾನು, ರಸ್ತೆ, ಚಂದ್ರ, ಮಳೆ, ನಕ್ಷತ್ರಗಳು ಮತ್ತು ನೀವು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಾಗಿ ಕಥೆಯನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್ ಬಾಯ್, ಟಾಟಾ.